ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ನೋಡಿ, ಶನಿಗ್ರಹ. ಶನಿದೇವರು ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ, ಏನಾದರೂ ಕಾಟ ಕೊಡ್ತಾ ಇದ್ದಾನ, ಇದೆಲ್ಲ ನೋಡ್ಕೋಬೇಕು. ಅದಕ್ಕಾಗಿ ಒಬ್ಬ ನಿಮ್ಮ ಶಾಸ್ತ್ರಿಗಳೇನಿರ್ತಾರೆ ಅವ್ರನ್ನ ಭೇಟಿ ಮಾಡಿ ಶನಿದೇವರು ಎಲ್ಲಿದ್ದಾರೆ ತಿಳ್ಕೊಳ್ಳಿ. ಶನಿದೇವರು ಮೇಷ ರಾಶಿಯಲ್ಲಿದ್ದಾಗ, ಇವತ್ತಿನ ವಿಷಯ ಬಂದ್ಬಿಟ್ಟು ಶನಿದೇವರು ನಿಮ್ಮ ರಾಶಿಯಲ್ಲಿ ಮೇಷ ರಾಶಿಯಲ್ಲಿದ್ದಾಗ, ನಿಮ್ಮ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಮೇಷ ರಾಶಿಯಲ್ಲಿದ್ರೆ ಅದು ಕಾಟ ಕೊಡ್ತಾ ಇದ್ರೆ, ತೊಂದರೆ ಆಗ್ತಾ ಇದ್ರೆ ಏನ್ ಮಾಡ್ಬೇಕು ನೋಡಿ ವೀಕ್ಷಕರೇ, ನಿಮ್ಮ ತಿಳುವಳಿಕೆಗಾಗಿ, ನಿಮ್ಮ ಎಜುಕೇಶನ್ ಪರ್ಪಸ್ಗಾಗಿ ತಿಳಿಸ್ತಾ ಇದ್ದೇನೆ. ಮೇಷ ರಾಶಿಯಲ್ಲಿ ಶನಿದೇವರು ನೀಚನಾಗಿರ್ತಾನೆ, ಅತ್ಯಂತ ಶಕ್ತಿ ಕಡಿಮೆ ಇರ್ತದೆ. ತುಲಾ ರಾಶಿಯಲ್ಲಿ ಶನಿದೇವರು ಅತ್ಯಂತ ಉಚ್ಚನಾಗಿರ್ತಾನೆ, ಅಂದ್ರೆ ಅತ್ಯಂತ ಪ್ರ ಬಲಿಷ್ಠನಾಗಿರ್ತಾನೆ. ಮೇಷ ರಾಶಿಯಲ್ಲಿ ನಿಮಗೇನಾದ್ರೂ ಶನಿದೇವರು ಇದ್ರೆ ತುಂಬಾ ಏನು ಕೆಲಸಗಳಿಗೆ ನೋಡಿ, ನಿಮ್ಮ ಕಾಯಕದಲ್ಲಿ ಯಾರೂ ಸಪೋರ್ಟ್ ಮಾಡ್ತಾ ಇರಲ್ಲ, ನಿಮಗೆ ಸಪೋರ್ಟ್ ಇರಲ್ಲ, ಬೈ ಲಕ್ ಏನು ನಿಮ್ಗೆ ಒಲಿತಾ ಇರಲ್ಲ. ಅಂದ್ರೆ ಕಾಯಕದಲ್ಲಿ, ಕೆಲಸದಲ್ಲಿ ಸಕ್ಸಸ್ಸು, ಆ ನಿಮಗೆ ಪ್ರಮೋಷನ್ಸು ಇವೆಲ್ಲ ಬರ್ತಾ ಇರಲ್ಲ. ಅಕಸ್ಮಾತ್ ನೋಡಿ, ಆ ಇದಕ್ಕೆ ಗುರು ದೃಷ್ಟಿ, ಬುಧ ದೃಷ್ಟಿ, ಶುಕ್ರ ದೃಷ್ಟಿ ಏನಾದ್ರೂ ಇದು ಬದಲಾಗ್ತದೆ ಅವಾಗ ಇದ್ರೆ, ಆ ದೃಷ್ಟಿಗಳಿಗೂ ಶುಭ ಗ್ರಹಗಳ ದೃಷ್ಟಿ ಇದ್ರೆ, ಶನಿದೇವರಿದ್ದಾಗ ಮಾತ್ರ ಹೇಳ್ತಾ ಇದ್ದೇನೆ. ಆ ಸಕ್ಸಸ್ಸು ನೀವು ಹುಡ್ಕೋಕಂದ್ರೆ ನೀವೇ ಸರ್ವ ಪ್ರಯತ್ನದಿಂದ ಹುಡುಕ್ಬೇಕಾಗ್ತದೆ. ಸಾಕಷ್ಟು ಜನರನ್ನ ಶನಿದೇವರು ಮೇಷರಾಶಿಯಲ್ಲಿರೋರನ್ನು ನೋಡಿದ್ದೇನೆ, ಈ ರಿಸರ್ಚ್ ಮೂಲಕ ಹೇಳ್ತಾ ಇದ್ದೇನೆ. ನೀವೇ ಹೋರಾಡಬೇಕು, ನೀವೇ ಗೆಲ್ಲಬೇಕು, ನಿಮಗೆ ಯಾರ ಸಪೋರ್ಟು ಸಿಗಲ್ಲ ಕೆಲಸದಲ್ಲಿ, ಉದ್ಯೋಗದಲ್ಲಿ. ಇದನ್ನ ತಿಳ್ಕೊಳ್ಳಿ. ಶನಿದೇವರು ಯಾವಾಗ ಅಲ್ಲೆಲ್ಲ ಇದ್ದ ಅಂದ್ರೆ ಹತ್ತತ್ರ ಎಪ್ಪತ್ತನೇ ಇಸ್ವಿಯಲ್ಲಿ ಹುಟ್ಟಿದವರು ಅದರಲ್ಲ, ಎಪ್ಪತ್ತು ಎಪ್ಪತ್ತೊಂದು ಈ ಇಸ್ವಿಯಲ್ಲಿ ಹುಟ್ಟಿದವರಿಗೆ ಶನಿದೇವರು ಅತ್ಯಂತ ನೀಚನಾಗಿದ್ದಾನೆ, ಮೇಷರಾಶಿಯಲ್ಲಿದ್ದಾನೆ. ಹಾಗೆಯೇ ತೊಂಬತ್ತೆಂಟು ತೊಂಬತ್ತೊಂಬತ್ತು ಎರಡು ಹತ್ತೊಂಬತ್ ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಸ್ವಲ್ಪ ಭಾಗ ಎರಡ್ ಸಾವಿರದ ಇಸ್ವಿಯಲ್ಲಿ ಹುಟ್ಟಿದವರಿಗೂ ಕೂಡ ಶನಿದೇವರು ನೀಚನಾಗಿದ್ದಾನೆ. ಎರಡೂವರೆ ವರ್ಷ ಇರ್ತದೆ ಶನಿದೇವರು ಒಂದ ರಾಶಿಯಿಂದ ಒಂದು ರಾಶಿಗೆ ಹೋಗ್ಲಿಕ್ಕೆ. ಶನಿದೇವರು ನೀಚ ನೈಂಟಿ ಏಟ್ ನೈಂಟಿ ನೈನ್ ಅಲ್ಲೂ ಕೂಡ ಇದ್ದಾನೆ. ಅಲ್ಲಿ ಹುಟ್ಟಿದವರು ಸ್ವಲ್ಪ ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗಿ ತಿಳ್ಕೊಳ್ಳಿ, ಯಾಕಂದ್ರೆ ಎಲ್ಲಾರ್ಗೂ ಇರಲ್ಲ, ಕೆಲವ್ರಿಗೆ ಮೂವ್ ಆಗಿರುತ್ತೆ, ಒಮ್ಮೊಮ್ಮೆ ಮುಂದಕ್ಕೂ ಹೋಗಿರುತ್ತೆ, ಹಿಂದಕ್ಕೂ ಇರುತ್ತೆ. ಆದ್ದರಿಂದ ಯಾರ್ಯಾರು ಹುಟ್ಟಿದ್ರು ಒಮ್ಮೆ ಶಾಸ್ತ್ರಿ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ತಿಳ್ಕೊಳ್ಳಿ. ಒಂದು ಪರಿಹಾರ ಏನಪ್ಪಾ ಅಂದ್ರೆ, ಪರಿಹಾರ ಏನಂದ್ರೆ ಶನಿದೇವರು ಮೇಷರಾಶಿಯಲ್ಲಿದ್ದಾಗ ನೀಚನಾಗಿರ್ತಾನೆ. ಆ ಸ್ವಲ್ಪ ಆ ಕಾಟ ತೊಂದರೆಗಳು ತಗ್ಬೇಕು ಅಂತ ಅಂದ್ರೆ, ಏನಾದ್ರೂ ತೊಂದರೆ ಆಗ್ತಾ ಇದ್ರೆ ತಗ್ಬೇಕು ಅಂದ್ರೆ ನೀವು ಶನಿ ಶಾಂತಿ ಹೋಮವನ್ನೇ ಮಾಡಿಸಬೇಕು, ಬೇರೆ ದಾರಿ ಇಲ್ಲ. ನವಗ್ರಹ ಶಾಂತಿ ಹೋಮ ಮಾಡಿಸ್ಬಿಟ್ಟು ತದನಂತರ ಶನಿ ಶಾಂತಿ ಹೋಮ ಮಾಡಿಸ್ಬೇಕಾಗುತ್ತೆ. ಅದಕ್ಕಿಂತಲೂ ಮುಂಚೆ, ಹೋಮ ಮಾಡಿಸೋಕ್ಕಿಂತ ಮುಂಚೆ ಆ ನಿಮ್ಮ ಶಾಸ್ತ್ರಿಗಳನ್ನು ಭೇಟಿ ಮಾಡಿ ಶನಿ ಮಂತ್ರವನ್ನ ಉಪದೇಶ ತಗೊಂಡ್ಬಿಟ್ಟು ಓಂ ಶಂ ಶನಿಶ್ಚರಾಯ ನಮಃ, ಓಂ ಶಂ ಶನಿಶ್ಚರಾಯ ನಮಃ, ಓಂ ಶಂ ಶನಿಶ್ಚರಾಯ ನಮಃ ಈ ಮಂತ್ರವನ್ನ ಇಪ್ಪತ್ಮೂರು ಸಾವಿರ ಸಾರ್ತಿ ಜಪ ಮಾಡಿರ್ಬೇಕಾಗ್ತದೆ. ಶನಿ ಜಪವನ್ನ ಇಪ್ಪತ್ಮೂರು ಸಾವಿರ ಸರ್ತಿ ಜಪ ಮಾಡಿದ ಮೇಲೆ ನೀವು ಶನಿ ಶಾಂತಿ ಹೋಮ ಮಾಡಿಸ್ಬೇಕಾಗ್ತದೆ. ಸುಮ್ಮನೆ ದುಡ್ಡೈತಿ ಶನಿ ಶಾಂತಿ ಹೋಮ ಮಾಡಿಸ್ಬಿಡ್ತೀನಿ ಅಂದ್ರೆ ಆಗಲ್ಲ. ಮೊದ್ಲು ನೀವು ಜಪ ಮಾಡ್ಬೇಕು. ಶನಿ ದೇವರು ಎಲ್ಲವನ್ನೂ ನೋಡ್ತಾ ಇರ್ತಾನೆ. ಶನಿ ಶಾಂತಿ ಹೋಮ ಮಾಡಿಸ್ಬೇಕು. ಒಂದು ಪರಿಹಾರ ಆಗ್ತದೆ, ಸ್ವಲ್ಪ ಬೆಟರ್ ಆಗ್ತದೆ, ನಿಮಗೆ ಒಳಿತಾಗಲಿಕ್ಕೆ ಶುರು ಆಗ್ತದೆ. ಅಷ್ಟೇ ಅಲ್ಲ, ವಿಶೇಷ ಚೇತನರಿಗೆ, ಅನಾಥಾಶ್ರಮಗಳಿಗೆ, ಅಸಹಾಯಕರಿಗೆ ಸಹಾಯ ಮಾಡ್ಬೇಕಾಗ್ತದೆ. ಕಪ್ಪು ಎಳ್ಳು, ಕಪ್ಪು ವಸ್ತ್ರದಾನ ಯಾವಾಗ್ಲೂ ಮಾಡ್ಕಂತ ಇರ್ಬೇಕಾಗ್ತದೆ. ಶನಿ ಶಾಂತಿ ಹೋಮ ನೀವು ಆ ಆರ್ಥಿಕವಾಗಿ ಪ್ರಬಲರಾಗಿದ್ರೆ ಅವಾಗ ಅವಾಗ ಮಾಡಿಸ್ತಾ ಇರೋದೇ ಒಳ್ಳೇದು ನಿಮ್ಮ ಜೀವನದಲ್ಲಿ. ಯಾರಿಗೆ ಮೇಷರಾಶಿಯಲ್ಲಿ ಶನಿ ಇರ್ತಾರೋ ಒಮ್ಮೆಟ್ ಮಾಡಿ ಬಿಡಿಸೋ ಬಿಡೋದಲ್ಲ. ನಾನು ನಾನು ಮಾಡಿರೋ ರಿಸರ್ಚ್, ಬೇರೆ ನಾನು ಯಾವ ಶಾಸ್ತ್ರದ್ದು ಹೇಳ್ತಾ ಇಲ್ಲ, ನಾನು ಮಾಡಿರೋ ರಿಸರ್ಚ್ ಹೇಳ್ತಾ ಇದ್ದೇನೆ. ಒಂದ್ ಎರಡು ಮೂರು ವರ್ಷಕ್ಕೊಮ್ಮೆ ಮತ್ತೆ ಮತ್ತೆ ಶನಿ ಶಾಂತಿ ಹೋಮ ಮಾಡಿಸ್ತಾ ಇರಿ. ಇದರಿಂದ ನಿಮಗೆ ಒಳಿತಾಗ್ತದೆ, ಶುಭವಾಗ್ತದೆ, ನಿಮ್ಮ ಕೆರಿಯರ್ ಅಲ್ಲಿ ಗ್ರೋತ್ ಆಗ್ತದೆ. ಯಾರ್ಯಾರಿಗೆ ನೋಡಿ ಈ ರೀತಿ ಇದೆಯೋ ನಿಮ್ಮ ಕೆರಿಯರ್ ಅಲ್ಲಿ ಎಷ್ಟು ಹರ್ಡಲ್ಸ್ ಇರ್ತವೆ, ಎಷ್ಟು ಕಷ್ಟಪಟ್ಟು ಮುಂದೆ ಬರ್ತಾ ಇದ್ದೀರಾ ಯೋಚನೆ ಮಾಡಿ ಶನಿ ಶಾಂತಿ ಹೋಮ ಮಾಡಿಸಿ. ಏನ್ ಕಳ್ಕೊಳೋದು ಏನು, ಒಂದಿಷ್ಟು ಏನೋ ಒಂದ್ ಶಾಸ್ತ್ರಿಗಳು ಎಷ್ಟು ತಗೊಂತಾರ ಅದೇನು ದೊಡ್ಡ ವಿಷಯ ಇರಲ್ಲ, ನೀವು ಮಾಡಿಸಬಹುದು. ಮಾಡಿಸಿದ್ರೆ ಆಗೋ ಒಳಿತೈತಲ್ಲ, ಅದು ತುಂಬಾ ದೊಡ್ಡದು. ಸಾಕಷ್ಟು ತೊಂದರೆಗಳಿಂದ ಹೊರಗೆ ಬರ್ತೀರ. ನಿಮಗೆ ಗೊತ್ತಿಲ್ಲದಂತೆ ಕೆಲವು ತೊಂದರೆಗಳು ಬರೋದೇ ದೂರ ಆಗ್ಬಿಡ್ತವೆ, ಬರೋದೇ ಇಲ್ಲ ಅವು. ಆದ್ದರಿಂದ ನಾನು ನೀವೆಲ್ಲ ಎಲ್ಲರಿಗೂ ನಿಮಗೆ ಕೊಡೋ ಸಲಹೆ ಏನಪ್ಪಾ ಅಂದ್ರೆ, ಒಬ್ಬ ಒಳ್ಳೆ ಶಾಸ್ತ್ರಿಯಿಂದ ಶನಿ ಶಾಂತಿ ಹೋಮವನ್ನ ಮಾಡಿಸಿ. ಯಾರಿಗೆ ಮೇಷರಾಶಿಯಲ್ಲಿ ಶನಿದೇವರಿದ್ದಾರೋ ಅವರಿಗೆ ಈ ಸಲಹೆಯನ್ನು ನೀಡ್ತಾ ಇದ್ದೇನೆ, ಮಾಡಬಹುದು. ಅದಕ್ಕಿಂತಲೂ ಮುಂಚೆ ಶನಿ ಜಪವನ್ನ, ಶನಿದೇವರ ಜಪವನ್ನ ಇಪ್ಪತ್ಮೂರು ಸಾವಿರ ಸರ್ತಿ ಮಾಡಿ ಆಮೇಲೆ ಮಾಡಿಸಿ. ವೀಕ್ಷಕರೇ, ನಿಮಗೇನಾದ್ರೂ ತೊಂದರೆ ಇದ್ರೆ, ವಾಮಾಚಾರ, ಮಾಟ ಮಂತ್ರ ತೊಂದರೆಗಳಿದ್ರೆ, ಸ್ತ್ರೀ ಶಾಪಗಳು, ಪಿತೃದೋಷಗಳು ಅಥವಾ ಜಾತಕದ ಬಗ್ಗೆ ತಿಳ್ಕೋಬೇಕಂದ್ರೆ ನೀವು ನಮಗೆ ಕರೆ ಮಾಡಬಹುದು. ನಾವು ಸಲಹೆ ನೀಡ್ತೇವೆ. ಸಾಕಷ್ಟು ಜನ ಕರೆ ಮಾಡಿದ್ದಾರೆ, ಆ ತಮ್ಮ ತೊಂದರೆಯನ್ನು ತಿಳಿಸಿದ್ದಾರೆ, ಪರಿಹಾರವನ್ನು ನಾವು ತಿಳಿಸಿ ಅದನ್ನು ಮಾಡಿ ಗುರುಗಳೇ ಒಳಿತಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ನೀವು ಕೂಡ ಕರೆ ಮಾಡಬಹುದು. ಶುಭವಾಗಲಿ.